ಇವಳ ಹೆಸರು ಗ್ರೀಷ್ಮ, ತಮಿಳುನಾಡಿನ ಕನ್ಯಾಕುಮಾರಿಯವಳು. ಇವನ ಹೆಸರು ಶಾರೋನ್ ರಾಜ್. ಕೇರಳದ ತಿರುವನಂತಪುರಂನ ಪಾರಶ್ಮಾಲದಲ್ಲಿ ವಾಸವಾಗಿದ್ದ. ಇಪ್ಪತ್ತೊಂದು ವರ್ಷದ ಗ್ರೀಷ್ಮ ಹಾಗೂ ಶರುಣ್ ತಮಿಳುನಾಡಿನ ಕನ್ಯಾಕುಮಾರಿಯ ಖಾಸಗಿ ಕಾಲೇಜೊಂದರಲ್ಲಿ ಬಿಎಸ್ಸಿ ಫೈನಲ್ ಇಯರ್ ಓದ್ತಿದ್ರು. ಇಬ್ಬರ ಪರಿಚಯ ಲವ್ಗೆ ತಿರುಗಿ ಇಬ್ರು ಎರಡು ವರ್ಷದವರೆಗೂ ಸಿನಿಮಾ ಪಾರ್ಕ್ ಅಂತೆಲ್ಲ ಸುತ್ತಾಡಿದ್ರು. ಆದ್ರೆ ಗ್ರೀಷ್ಮ ಮಾತ್ರ ಮದುವೆ ಆದ್ಮೇಲೆ ಚೆನ್ನಾಗಿ ಸೆಟ್ಲ್ ಆಗ್ಬೇಕು, ಸುಂದರ ಬದುಕು ಕಟ್ಕೋಬೇಕು ಅಂತ ಕನಸು ಕಾಣ್ತಿದ್ಲು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಗ್ರೀಷ್ಮಾಗೆ ಶಾರೋನ್ ಬೋರ್ ಅನಿಸಿದ್ದ. ಬಾಯ್ ಫ್ರೆಂಡ್ ಜೊತೆ ಗಲಾಟೆ ಮಾಡ್ಕೊಂಡು ಇವನಿಗೆ ಕೈ ಕೊಟ್ಟು ಬ್ರೇಕಪ್ ಹೇಳಿದ್ಲು. ಇನ್ನು ಇವರ ಲವ್ ಕಹಾನಿ ಬಗ್ಗೆ ಕಾಲೇಜಲ್ಲಿ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಗ್ರೀಷ್ಮ ತನಗೆ ಬೇಕಿದ್ದ ಎಂಜಾಯ್ಮೆಂಟ್ ನ ಶರುಣ್ ಕೊಡ್ತಿದ್ದಂತೆ ಅವನಿಗೆ ಟಾಟಾ ಹೇಳಿ ಇನ್ನೊಬ್ಬನ ಜೊತೆ ಆಟವಾಡೋಕೆ ರೆಡಿಯಾಗಿದ್ಲು. ಗ್ರೀಷ್ಮ ಮನೆಯಲ್ಲಿ ಮಗಳ ಮದುವೆ ಮಾಡೋದಕ್ಕೆ ಸಂಬಂಧ ನೋಡ್ತಿದ್ರು. ಶರುಣ್ಗಿಂತ ಒಳ್ಳೆ ಹಣ ಆಸ್ತಿ ಇರೋ ಹುಡುಗನ ಜೊತೆ ಸೆಟ್ಲ್ ಆಗ್ಬೇಕು ಅಂತ ಗ್ರೀಷ್ಮ ಅನ್ಕೊಂಡಿದ್ಲು. ಇದೇ ಕಾರಣಕ್ಕೆ ಇವಳು ತೆವಲು ತೀರ್ತಿದ್ದಂತೆ ಶರುಣ್ಗೆ ಕೈ ಕೊಟ್ಟಿದ್ಲು. ಎಲ್ಲ ಅಂದುಕೊಂಡಂತೆ ಆಸ್ತಿ ಇದ್ದ ಒಬ್ಬ ಹುಡುಗ ಗ್ರೀಷ್ಮಾಗೆ ಸಿಕ್ಕಿದ್ದ. ಯೋಧನೊಬ್ಬನ ಜೊತೆ ಗ್ರೀಷ್ಮ ಮದುವೆಗೆ ಎಲ್ಲರೂ ಓಕೆ ಹೇಳಿದ್ರು. ಆದ್ರೆ ಗ್ರೀಷ್ಮಳ ಜಾತಕವನ್ನ ಓರ್ವ ಜ್ಯೋತಿಷಿಯ ಮುಂದಿಟ್ಟಿದ್ರು. ಅವಳ ಜನ್ಮ ಕುಂಡಲಿ ನೋಡಿದ ಜ್ಯೋತಿಷಿ ಅವಳ ಮುಂದಿನ ಭವಿಷ್ಯವನ್ನ ಕಣ್ಣಿಗೆ ಕಟ್ಟುವಂತೆ ಹೇಳಿದ್ದ. ಮೊದಲೇ ಮಾಟ ಮಂತ್ರವನ್ನೆಲ್ಲ ನಂಬ್ತಿದ್ದ ಗ್ರೀಷ್ಮ ಪೋಷಕರು ಆ ಜ್ಯೋತಿಷಿ ಹೇಳಿದ್ದನ್ನೆಲ್ಲ ಕೇಳಿ ನಂಬಿದ್ರು. ಇತ್ತ ಗ್ರೀಷ್ಮ ಕೂಡ ಕೋಟ್ಯಾಧಿಪತಿ ಗಂಡನಾಗಿ ಬರ್ತಾನೆ ಅಂತಿದ್ದಂತೆ ಮದುವೆಗೆ ಸರಿ ಅಂದಿದ್ಲು. ಇತ್ತ ಗ್ರೀಷ್ಮ ಪೋಷಕರು ಕೂಡ ಸಾಮಾನ್ಯದವರಲ್ಲ, ಇವರಿಗೂ ಕೂಡ ಆಸ್ತಿ ಪಾಸ್ತಿ ಚೆನ್ನಾಗೇ ಇತ್ತು. ಹೀಗಾಗಿ ಮಗಳನ್ನ ದೊಡ್ಡ ಮನೆಗೆ ಕೊಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಗ್ರೀಷ್ಮ ಜಾತಕ ನೋಡಿದ ಜ್ಯೋತಿಷಿ ಇವಳಿಗೆ ತಾಳಿ ಕಟ್ಟಿದ ಕೆಲ ದಿನಗಳಲ್ಲೇ ಗಂಡ ಸತ್ ಹೋಗ್ತಾನೆ, ಇದು ವಿಧಿ ಬರೆದಿರುವ ಹಣೆಬರಹ, ಇದನ್ನ ಯಾರಿಂದಲೂ ಬದಲಾಯಿಸೋಕೆ ಆಗಲ್ಲ ಅಂತ ಸಿನಿಮಾ ರೇಂಜ್ಗೆ ಡೈಲಾಗ್ ಹೊಡೆದಿದ್ದ. ಹೀಗೆ ಗ್ರೀಷ್ಮಳ ಕುಲ ಜ್ಯೋತಿಷಿ ಭವಿಷ್ಯ ಹೇಳ್ತಿದ್ದಂತೆ ಇವಳ ಪೋಷಕರು ದಂಗಾಗಿ ಹೋಗಿದ್ರು. ಆದ್ರೆ ಗ್ರೀಷ್ಮ ಮಾತ್ರ ತೊಂದರೆ ಇಲ್ಲ, ನೀವು ಚಿಂತೆ ಮಾಡಬೇಡಿ, ನನ್ನ ಗಂಡನನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನಗೆ ಗೊತ್ತು, ನೀವು ಮದುವೆಗೆ ರೆಡಿ ಮಾಡ್ಕೊಳ್ಳಿ ಅಂತ ಅಪ್ಪ ಅಮ್ಮನಿಗೆ ಧೈರ್ಯವನ್ನ ಹೇಳಿದ್ಲು. ಎರಡ್ ಸಾವಿರದ ಇಪ್ಪತ್ಮೂರು ಫೆಬ್ರವರಿಯಲ್ಲಿ ಮದುವೆ ಮಾಡಬೇಕು ಅಂತ ಗ್ರೀಷ್ಮ ಮನೆ ಮಂದಿ ಮುಹೂರ್ತವಿಟ್ಟಿದ್ರು. ಗ್ರ್ಯಾಂಡ್ ಆಗಿ ಮಗಳ ಎಂಗೇಜ್ಮೆಂಟ್ ಕೂಡ ಮಾಡಿ ಮುಗಿಸಿದ್ರು. ಯಾಕಂದ್ರೆ ಗ್ರೀಷ್ಮನ ಮದುವೆ ಆಗಬೇಕಿದ್ದ ಹುಡುಗ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ದ. ಫೆಬ್ರವರಿಯಲ್ಲಿ ರಜೆ ಸಿಗುತ್ತೆ, ಹೀಗಾಗಿ ಫೆಬ್ರವರಿಯಲ್ಲೇ ಮದುವೆ ಆಗ್ತೀನಿ ಅಂತ ಪಟ್ಟು ಹಿಡಿತಿದ್ದಂತೆ ಎರಡೂ ಕುಟುಂಬಗಳು ಫೆಬ್ರವರಿಯಲ್ಲಿ ಮದುವೆ ಮಾಡೋದಕ್ಕೆ ತಯಾರಿ ನಡೆಸಿದ್ರು. ನವೆಂಬರ್ ಇಪ್ಪತ್ಮೂರರ ಒಳಗೆ ಗ್ರೀಷ್ಮಾಗೆ ಮದುವೆಯಾಗಬೇಕು. ಆ ಮುಹೂರ್ತ ದಾಟಿದ ಮೇಲೆ ಮಗಳ ಮದುವೆ ಮಾಡಿದ್ರೆ ನಿಮಗೂ ಕಂಟಕ ತಪ್ಪಿದ್ದಲ್ಲ ಅಂತ ಜ್ಯೋತಿಷಿ ಮತ್ತೆ ತನ್ನ ಬಾಯಿ ಚಪಲವನ್ನ ತೋರಿಸಿದ್ದ. ದೇವರ ಶಾಪದಿಂದ ಇಡೀ ಕುಟುಂಬ ನರಕ ನೋಡ್ಬೇಕಾಗುತ್ತೆ, ಹುಷಾರಂತ ಜ್ಯೋತಿಷಿ ಹೇಳಿದ್ದ. ಇದನ್ನೆಲ್ಲ ಕೇಳಿದ ಗ್ರೀಷ್ಮ ನವೆಂಬರ್ ಇಪ್ಪತ್ತೆರಡರ ಒಳಗೆ ತನ್ನ ಮೊದಲ ಗಂಡ ಸತ್ ಹೋದ್ರೆ ಸಾಕು ಅಂತ ಅನ್ಕೊಂಡಿದ್ಲು. ಆಗ್ಲೇ ಒಂದು ಮಾಸ್ಟರ್ ಪ್ಲಾನ್ ಹಾಕಿದ್ಲು. ತನ್ನ ಮಾಜಿ ಲವರ್ ಶರುಣ್ ಜೊತೆ ಮತ್ತೆ ಪ್ರೀತಿಯ ನಾಟಕವಾಡಿದ್ಲು. ಮೊದಲ ಗಂಡನಾಗಿ ತನ್ನ ಮಾಜಿ ಲವರ್ ಶರುಣ್ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡ್ರೆ ಅವನು ಸತ್ತು ಹೋಗ್ತಾನೆ, ಬಳಿಕ ನಾನು ಎರಡನೇ ಗಂಡನ ಜೊತೆ ಎಂಜಾಯ್ ಮಾಡಬಹುದು ಅಂತ ಲೆಕ್ಕಾಚಾರ ಹಾಕಿದ್ಲು. ಇದಕ್ಕಾಗಿನೇ ನಂಬಿಸಿ ಕತ್ತು ಕುಯ್ಯೋದಕ್ಕೆ ಅಂತಾನೆ ಶರುಣ್ಗೆ ಮತ್ತೆ ಫೋನ್ ಮಾಡಿ ಹತ್ಯೆ ಹತ್ತಿರವಾಗಿದ್ಲು. ಶರುಣ್ ಜೊತೆ ಕ್ಲೋಸ್ ಆಗಿ ಮಾತಾಡ್ತಾ ಮೀಟಾಗಿ ಮೈಗೆ ಮೈ ಟಚ್ ಮಾಡ್ತಿದ್ದಂತೆ ಶರುಣ್ ಕೂಡ ತಣ್ಣಗಾಗಿ ಹೋಗಿದ್ದ. ಹೀಗೆ ಶರುಣ್ ಜೊತೆ ಮತ್ತೆ ಲವ್ ಟ್ರ್ಯಾಕ್ ಏರಿದ ಗ್ರೀಷ್ಮ ನಾವಿಬ್ರು ಮದುವೆಯಾಗೋಣ ಅಂತ ಬಲವಂತ ಮಾಡಿದ್ಲು. ಆದ್ರೆ ಶರುಣ್ ಈಗ್ಲೇ ಮದುವೆ ಅಂದ್ರೆ ಆಗಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು, ಮನೆಯಲ್ಲೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಅಂದಿದ್ದ. ಹೀಗೆ ಶರುಣ್ ಟೈಮ್ ಬೇಕು ಅಂತಿದ್ದಂತೆ ಗ್ರೀಷ್ಮ ಇನ್ನೊಂದು ಸ್ಕೆಚ್ ಹಾಕಿದ್ಲು. ನಾವಿಬ್ರು ಕದ್ದು ಮುಚ್ಚಿ ಮದುವೆಯಾಗೋಣ, ಈ ವಿಷಯವನ್ನ ಯಾರಿಗೂ ಹೇಳೋದು ಬೇಡ, ಹೇಳಿದ್ರೆ ತೊಂದರೆ ಆಗುತ್ತೆ ಅಂತ ಗ್ರೀಷ್ಮ ಶರುಣ್ಗೆ ಹೇಳಿದ್ಲು. ಹೀಗೆ ಶರುಣ್ ಜೊತೆ ಮದುವೆಗೆ ಒಪ್ಪಿಸಿದ ಗ್ರೀಷ್ಮ ಚರ್ಚ್ ಅಲ್ಲಿ ಸಿಂಪಲ್ ಆಗಿ ಮದುವೆಯಾಗಿದ್ಲು. ಇಲ್ಲಿಗೆ ಶರುಣ್ ಗ್ರೀಷ್ಮಳಿಗೆ ಅಫಿಷಿಯಲ್ ಆಗಿ ಮೊದಲ ಗಂಡನಾಗಿದ್ದ. ಶರುಣ್ ಹಾಗೂ ಗ್ರೀಷ್ಮ ಗಂಡ ಹೆಂಡತಿ ಆಗ್ತಿದ್ದಂತೆ ನರರೂಪದ ರಾಕ್ಷಸಿ ಗ್ರೀಷ್ಮ ಗಂಡನ ಕೊಲೆಗೆ ಸಂಚು ರೂಪಿಸಿದ್ಲು. ಒಂದು ದಿನ ಜ್ಯೂಸ್ನಲ್ಲಿ ವಿಷ ಬೆರೆಸಿ ಗಂಡನಿಗೆ ಕೊಟ್ಟಿದ್ಲು. ಆದ್ರೆ ಅದು ಒಂದು ರೀತಿ ಕೆಟ್ಟ ವಾಸನೆ ಬರ್ತಿದ್ದು ಕಹಿ ಇದೆ ಅಂತ ಶರುಣ್ ಕುಡಿಯದೆ ಚೆಲ್ಬಿಟ್ಟಿದ್ದ. ಹೀಗಾಗಿ ಗ್ರೀಷ್ಮ ಮೊದಲ ಪ್ಲಾನ್ ಫ್ಲಾಪ್ ಆಗಿತ್ತು. ಅವತ್ತು ಶರುಣ್ ಜೀವ ಉಳಿದಿತ್ತು. ಹೀಗೆ ಸ್ವಲ್ಪ ದಿನದ ಬಳಿಕ ನಾನು ಇಮ್ಯುನಿಟಿ ಬೂಸ್ಟ್ಗಾಗಿ ಆಯುರ್ವೇದಿಕ್ ಔಷಧಿಯನ್ನ ಕುಡಿತಿದ್ದೀನಿ, ನೀನು ಕುಡಿತೀಯಾ ಅಂತ ಕೇಳಿದ್ಲು. ಆಯುರ್ವೇದಿಕ್ ಮೆಡಿಸಿನ್ ಅಂತ ಹೇಳಿದ್ದಕ್ಕೆ ಶರುಣ್ ಸಹ ಕುಡಿತೀನಿ ಅಂದಿದ್ದ. ಮಾರನೇ ದಿನ ಗ್ರೀಷ್ಮ ಜ್ಯೂಸ್ ಚಾಲೆಂಜ್ ಹೆಸರಲ್ಲಿ ಎರಡು ಬಾಟಲ್ ಜ್ಯೂಸ್ ನ ತಗೊಂಡು ಹೋಗಿ ಇದನ್ನ ಯಾರು ಇಳಿಸದೆ ಫಸ್ಟ್ ಕುಡಿತಾರೋ ನೋಡೋಣ ಅಂತ ಶರುಣ್ಗೆ ಚಾಲೆಂಜ್ ಹಾಕಿದ್ಲು.
ഇതെന്തോന്നാണ് കളി? എന്തോന്നാണ് പറ. റെക്കോർഡ് ചെയ്യാണ്, പറ.
റെക്കോർഡൊന്നും ചെയ്യണം പോണം.
എന്തോന്നാണ് ചലഞ്ച്?
അത് പിന്നെ അത് ജയിക്കുന്ന ആള് പറഞ്ഞ അപ്പൊ.
ഇതെന്തോന്നാണ് കളി? എന്തോന്നാണ് പറ.
ಇತ್ತ ಶರುಣ್ ಪತ್ನಿ ಗ್ರೀಷ್ಮ ಎರಡು ಜ್ಯೂಸ್ ಬಾಟಲ್ನ ಕೈಯಲ್ಲಿ ಹಿಡಿದು ಬರ್ತಿದ್ರೆ ಇವನು ನಾವು ಚಾಲೆಂಜ್ ಹಾಕೊಂಡಿದೀವಿ ನೋಡಿ ಅಂತ ಖುಷಿ ಖುಷಿಯಾಗಿ ವಿಡಿಯೋ ಮಾಡಿದ್ದ. ಆದ್ರೆ ವಿಡಿಯೋ ಮಾಡಬೇಡ, ನಮ್ಮ ಬಗ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಗ್ರೀಷ್ಮ ಹೇಳ್ತಿದ್ದಂತೆ ಶರುಣ್ ಮೊಬೈಲ್ನ ಜೇಬಿಗಿಟ್ಕೊಂಡಿದ್ದ. ಆದ್ರೆ ಆ ವಿಡಿಯೋ ಮಾತ್ರ ಅವತ್ತು ಸೇವ್ ಆಗಿತ್ತು. ಹೀಗೆ ಶರುಣ್ ಮೊಬೈಲ್ನ ಜೇಬಿಗೆ ಇಟ್ಕೊಳ್ಳೋ ಗ್ಯಾಪಲ್ಲೇ ಗ್ರೀಷ್ಮ ಜ್ಯೂಸ್ ಬಾಟಲ್ಗೆ ವಿಷವನ್ನ ಬೆರೆಸಿದ್ಲು. ಎಳೆ ಹೆಂಡತಿಯ ಚಾಲೆಂಜ್ ನ ಆಕ್ಸೆಪ್ಟ್ ಮಾಡಿದ್ದ ಗಂಡ ಶರುಣ್ ಜ್ಯೂಸ್ ನ ಕುಡಿದಿದ್ದ. ಜ್ಯೂಸ್ ಬಾಟಲ್ ಖಾಲಿ ಮಾಡಿದ ಹತ್ತಿಪ್ಪತ್ತು ಸೆಕೆಂಡ್ಗೆಲ್ಲ ಶರುಣ್ ವಾಂತಿ ಮಾಡ್ಕೊಂಡಿದ್ದ. ರೋಡಲ್ಲೇ ಶರುಣ್ ವಾಂತಿ ಮಾಡ್ಕೊಳ್ತಿದ್ದಂತೆ ಗ್ರೀಷ್ಮ ತನ್ನ ಪ್ಲಾನ್ ವರ್ಕೌಟ್ ಆಯ್ತು ಅಂತ ನಿಟ್ಟುಸಿರು ಬಿಟ್ಟಿದ್ಲು. ಬಳಿಕ ಶರುಣ್ಗೆ ಆಯುರ್ವೇದಿಕ್ ಔಷಧಿ ಕುಡಿ ಸರಿ ಹೋಗುತ್ತೆ ಅಂತ ಹೇಳಿ ಮತ್ತೆ ಸ್ವಲ್ಪ ವಿಷವನ್ನ ಬೆರೆಸಿ ತನ್ನ ಕೈಯಾರೆ ಕುಡಿಸಿದ್ಲು. ಆದ್ರೆ ಶರುಣ್ಗೆ ವಾಂತಿ ಮತ್ತಷ್ಟು ಜಾಸ್ತಿ ಆಗಿತ್ತು. ಕೂಡಲೇ ಶರುಣ್ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ಕರೆಸಿಕೊಂಡು ತನ್ನ ಮನೆಗೆ ಹೋಗಿದ್ದ. ರಾತ್ರಿಯೆಲ್ಲ ವಾಂತಿ ಮಾಡ್ಕೊಂಡಿದ್ದ. ಬೆಳಗ್ಗೆ ಆಗುವಷ್ಟರಲ್ಲಿ ಬಾಯೆಲ್ಲ ಹುಣ್ಣಾಗಿತ್ತು. ಇಲ್ಲಿಂದಲೇ ಶರುಣ್ ಕೊನೆ ದಿನಗಳು ಶುರುವಾಗಿದ್ವು. ಶರುಣ್ ಆರೋಗ್ಯ ಮತ್ತಷ್ಟು ಕೈ ಕೊಡ್ತಿದ್ದಂತೆ ಇವನ ಪೋಷಕರು ಆಸ್ಪತ್ರೆಗೆ ಸೇರಿಸಿದ್ರು. ಶರುಣ್ ಅಣ್ಣ ಕೂಡ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದ. ಹೀಗಾಗಿ ಗ್ರೀಷ್ಮಾಗೆ ಫೋನ್ ಮಾಡಿ ಶರುಣ್ಗೆ ಯಾವ ಔಷಧಿ ಕೊಟ್ಟೆ ಹೇಳು, ಇಲ್ಲ ಅಂದ್ರೆ ಅದರ ಲೇಬಲ್ನಾದ್ರೂ ಫೋಟೋ ಕಳಿಸು ಅಂತ ಕೇಳಿದ್ದ. ಆದ್ರೆ ಏನೋ ಒಂದು ನೆಪ ಹೇಳಿ ಗ್ರೀಷ್ಮ ತಪ್ಪಿಸಿಕೊಂಡಿದ್ಲು. ಇತ್ತ ಆಸ್ಪತ್ರೆಯಲ್ಲಿ ಹನ್ನೊಂದು ದಿನ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ ಶರುಣ್ ಕೊನೆಗೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದ. ಸೆಪ್ಟೆಂಬರ್ ಹದಿನಾಲ್ಕರಂದು ಗ್ರೀಷ್ಮ ಶಾರುನ್ಗೆ ವಿಷ ಕುಡಿಸಿದ್ಲು. ಹನ್ನೊಂದು ದಿನ ಆಸ್ಪತ್ರೆ ಇಲ್ಲದ ಶರುಣ್ ದೇಹದ ಒಂದೊಂದೇ ಪಾರ್ಟ್ ಕೈ ಕೊಡ್ತಾ ಬಂದು ಕೊನೆಗೆ ಎಲ್ಲ ಅಂಗಾಂಗಗಳು ಫೇಲ್ಯೂರ್ ಆಗಿ ಶರುಣ್ ಇಹಲೋಕ ತ್ಯಜಿಸಿದ್ದ. ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಏನಾಗ್ತಿದೆ ಅನ್ನೋದು ಗೊತ್ತಾಗದೆ ಡಾಕ್ಟರ್ಗಳು ಕೂಡ ತಲೆ ಕೆಡಿಸಿಕೊಂಡಿದ್ರು. ಶರುಣ್ಗೆ ವಿಷಪ್ರಾಶನ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದ್ದಂತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಒಳ್ಳೇದು ಅಂತ ಡಾಕ್ಟರ್ಗಳು ಶರುಣ್ ತಂದೆ ಜೈರಾಮ್ಗೆ ಸಲಹೆ ನೀಡಿದ್ರು. ನಿಮ್ಮ ಮಗನ ದೇಹದಲ್ಲಿ ವಿಷ ಇದೆ, ಆಸಿಡ್ ಕಂಟೆಂಟ್ ಇದ್ದು ಇದು ದೇಹದ ಒಂದೊಂದೇ ಅಂಗಾಂಗವನ್ನ ಡ್ಯಾಮೇಜ್ ಮಾಡ್ತಿದೆ, ಲೇಟ್ ಮಾಡದೆ ಆದಷ್ಟು ಬೇಗ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಡಾಕ್ಟರ್ಗಳು ಹೇಳಿದ್ರು. ಡಾಕ್ಟರ್ಗಳು ಹೇಳ್ತಿದ್ದಂತೆ ಇತ್ತ ಶರುಣ್ ಪೋಷಕರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು.
ಆಸ್ಪತ್ರೆಗೆ ದೌಡಾಯಿಸಿದ ಪೊಲೀಸರು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಶರುಣ್ ಬಳಿ ಡೆತ್ ಸ್ಟೇಟ್ಮೆಂಟ್ ನ ಪಡ್ಕೊಂಡಿದ್ರು. ಗ್ರೀಷ್ಮ ನನಗೆ ಜ್ಯೂಸ್ ಕೊಟ್ಟಿದ್ಲು, ಅದನ್ನ ಕುಡಿದ್ಮೇಲೆ ಹೀಗೆಲ್ಲ ಆಯ್ತು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಆಗ ಪೊಲೀಸರು ಗ್ರೀಷ್ಮನ ಪ್ರಶ್ನೆ ಮಾಡಿದ್ರು. ನನಗೆ ಫೆಬ್ರವರಿಯಲ್ಲಿ ಮದುವೆ ಫಿಕ್ಸ್ ಆಗಿದ್ದು ಇದರ ಬಗ್ಗೆ ನನಗೇನು ಗೊತ್ತಿಲ್ಲ, ಅವರ ಮಗನನ್ನ ಕಳ್ಕೊಂಡ ನೋವಲ್ಲಿ ಹೀಗೆಲ್ಲ ಏನೇನೋ ಹೇಳ್ತಿದ್ದಾರೆ, ದಯವಿಟ್ಟು ನನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಧಿಮಾಕಿನಲ್ಲಿ ಉತ್ತರಿಸಿದ್ಲು. ಆಗ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮುಂದೆ ಡೆತ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಶರುಣ್ ನನ್ನ ಸಾವಿಗೂ ನನ್ನ ಲವರ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟಿದ್ದ. ಹೀಗಾಗಿ ಎಕ್ಸ್ಪೈರಿ ಆಗಿರೋ ಜ್ಯೂಸ್ ಕುಡಿದು ಹೀಗೆ ಆಗಿರ್ಬೇಕು ಅಂತ ಪೊಲೀಸರು ಕೂಡ ಆರಂಭದಲ್ಲೇ ಸುಮ್ಮನಾಗಿ ಕೇಸ್ನ ಕ್ಲೋಸ್ ಮಾಡಿದ್ರು. ಆದ್ರೆ ಶರುಣ್ ಪೋಷಕರು ತಮ್ಮ ಮಗನ ಸಾವಿಗೆ ನ್ಯಾಯ ಕೊಡಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ರು. ಇದೇ ಸುದ್ದಿ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇತ್ತ ಜಿಲ್ಲಾ ಎಸ್ ಪಿ ಒಂದು ಸ್ಪೆಷಲ್ ಟೀಮ್ ನ ರೆಡಿ ಮಾಡಿ ಕೇಸ್ನ ಮತ್ತೆ ರೀಓಪನ್ ಮಾಡೋಕೆ ಸೂಚಿಸಿದ್ರು. ಎಲ್ಲವನ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದ ಗ್ರೀಷ್ಮ ಒಂದು ಸಣ್ಣ ಎಡವಟ್ಟು ಮಾಡ್ಕೊಂಡಿದ್ಲು. ಕೇಸ್ ರೀಓಪನ್ ಆದ್ಮೇಲೆ ಗ್ರೀಷ್ಮ ವಿಚಾರಣೆ ಟೈಮಲ್ಲಿ ನಾನು ಕೊಟ್ಟ ಜ್ಯೂಸ್ ಆಟೋ ಡ್ರೈವರ್ ಸಹ ಕುಡ್ದಿದ್ದ, ಉಳಿದ ಜ್ಯೂಸ್ನ ನಾನು ಕುಡ್ದೆ ಅಂತ ಹೇಳಿದ್ಲು. ಇದೊಂದು ಪಾಯಿಂಟ್ ಹಿಡ್ಕೊಂಡು ತನಿಖೆ ಮಾಡಿದ ಪೊಲೀಸರು ಆ ಆಟೋ ಡ್ರೈವರ್ ಯಾರು ಅಂತ ಕೇಳಿದ್ರು. ಆದ್ರೆ ಗ್ರೀಷ್ಮ ಮಾತ್ರ ನನಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದ ಪೊಲೀಸರು ಗ್ರೀಷ್ಮ ಫೋನ್ನ ವಶಕ್ಕೆ ಪಡೆದು ಫೋನ್ನಲ್ಲಿದ್ದ ಗ್ಯಾಲರಿಯನ್ನ ಕೆದಕಿದಾಗ್ಲೇ ಶಾಕಿಂಗ್ ಸಂಗತಿಗಳು ರಿವೀಲ್ ಆಗಿದ್ವು. ಗ್ರೀಷ್ಮ ನಾನು ಕೊಟ್ಟ ಜ್ಯೂಸ್ ಬಗ್ಗೆ ಯಾರಿಗೂ ಹೇಳ್ಬೇಡ ಅಂತ ಶರುಣ್ಗೆ ಹಲವು ಸಲ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿದ್ಲು. ಅಲ್ಲದೆ ಶರುಣ್ ಹತ್ರ ತನಗೆ ಯೋಧನೊಬ್ಬನ ಜೊತೆ ಮದುವೆ ಫಿಕ್ಸ್ ಆಗಿರೋ ವಿಚಾರವನ್ನು ಮುಚ್ಚಿಟ್ಟಿದ್ಲು. ಈ ಬಗ್ಗೆ ಗೊತ್ತಾಗ್ತಿದ್ದಂತೆ ಪೊಲೀಸರು ಗ್ರೀಷ್ಮನ ಸ್ಟೇಷನ್ಗೆ ಕರ್ಕೊಂಡು ಬಂದು ಅವರದೇ ಸ್ಟೈಲಲ್ಲಿ ವಿಚಾರಣೆ ಮಾಡಿದ್ರು. ಆಗ್ಲೇ ಜ್ಯೋತಿಷಿಯ ಭವಿಷ್ಯವಾಣಿಯ ಬಗ್ಗೆ ಗ್ರೀಷ್ಮ ಬಾಯ್ಬಿಟ್ಟಿದ್ಲು. ನವೆಂಬರ್ ಒಳಗೆ ಮೊದಲ ಗಂಡ ಸಾಯ್ಬೇಕು, ಹೀಗಾಗಿ ನಾನು ಶರುಣ್ನ ಗುಟ್ಟಾಗಿ ಮದುವೆಯಾಗಿದ್ದೆ, ಬಳಿಕ ಅವನಿಗೆ ಸ್ಲೋ ಪಾಯ್ಸನ್ ಕೊಟ್ಟೆ ಅಂತ ಗ್ರೀಷ್ಮ ಪೊಲೀಸರ ಮುಂದೆ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಇನ್ನು ಗ್ರೀಷ್ಮಳ ಈ ಕೃತ್ಯಕ್ಕೆ ಸೋದರ ಮಾವ ನಿರ್ಮಲ್ ಕುಮಾರ್ ಹಾಗೂ ಇವಳ ತಾಯಿಯ ಸಪೋರ್ಟ್ ಕೂಡ ಇತ್ತು ಅಂತ ಹೇಳಲಾಗಿತ್ತು. ಇತ್ತ ತನಿಖೆ ಮುಗಿಸಿದ ಪೊಲೀಸರು ಚಾರ್ಜ್ ಶೀಟ್ ಫೈಲ್ ಮಾಡಿ ಮೂವರು ಆರೋಪಿಗಳನ್ನ ಕೋರ್ಟ್ನಲ್ಲಿ ನಿಲ್ಲಿಸಿದ್ರು. ಸುದೀರ್ಘವಾದ ವಿಚಾರಣೆ ನಡೆಸಿದ ಕೇರಳದ ನಯ್ಯಂಟಿಕರ ಸೆಷನ್ಸ್ ಕೋರ್ಟ್ ಗ್ರೀಷ್ಮಳ ಮಾವನಿಗೆ ಮೂರು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ಈ ಕಥೆಯ ಇಪ್ಪತ್ನಾಲ್ಕು ವರ್ಷದ ಹೀರೋಯಿನ್ ಗ್ರೀಷ್ಮಾಗೆ ಕೋರ್ಟ್ ಮರಣದಂಡನೆಯ ತೀರ್ಪನ್ನ ನೀಡಿ ಆದೇಶಿಸಿತ್ತು. ಆದ್ರೆ ಗ್ರೀಷ್ಮ ಅತ್ಯಂತ ಚಿಕ್ಕ ವಯಸ್ಸಿನ ಹುಡುಗಿ, ಚೆನ್ನಾಗಿ ಓದಿದಾಳೆ, ತನ್ನ ತಪ್ಪನ್ನ ತಿದ್ಕೊಳ್ಳೋಕೆ ಒಂದು ಚಾನ್ಸ್ ಕೊಡಿ ಅಂತ ಗ್ರೀಷ್ಮಾ ಪರ ವಕೀಲರು ಮನವಿ ಮಾಡಿದ್ರು. ಆದ್ರೆ ಕೋರ್ಟ್ ಯಾವುದನ್ನು ಪರಿಗಣಿಸದೆ ತೀರ್ಪು ಕೊಟ್ಟಿತ್ತು. ಅಲ್ಲದೆ ಇದು ಅಪರೂಪದಲ್ಲೇ ಅಪರೂಪದ ಪ್ರಕರಣ, ಇದು ಪ್ರೀತಿಯ ಪಾವಿತ್ರ್ಯತೆಗೆ ತಂದಿರೋ ಕಳಂಕವಾಗಿದೆ. ಇಲ್ಲಿ ಅಪರಾಧಿಯು ಕ್ರಿಮಿನಲ್ ಮನಸ್ಥಿತಿ ಹೊಂದಿದ್ದು ಭೀಕರ ಹತ್ಯೆಗೆ ಸಂಚು ರೂಪಿಸಿದ್ದು ಸಾಬೀತಾಗಿದೆ. ಇದು ಪ್ಲಾನ್ಡ್ ಮರ್ಡರ್ ಆಗಿದ್ದು ಗ್ರೀಷ್ಮಾ ವಯಸ್ಸು ಹಾಗೂ ಎಜುಕೇಶನ್ ಕ್ವಾಲಿಫಿಕೇಶನ್ ಕಾರಣದಿಂದ ಅವಳು ಶಿಕ್ಷೆಯಲ್ಲಿ ವಿನಾಯಿತಿಗೆ ಅರ್ಹಳಲ್ಲ ಅಂತ ತೀರ್ಪು ಕೊಟ್ಟಿತ್ತು. ಬರೋಬ್ಬರಿ ಐನೂರ ಎಂಬತ್ತಾರು ಪುಟಗಳ ತೀರ್ಪನ್ನ ಪ್ರಕಟಿಸಿದ ಕೋರ್ಟ್ ಗ್ರೀಷ್ಮಾ ತಾಯಿಯನ್ನ ಪ್ರಕರಣದಲ್ಲಿ ಖುಲಾಸೆಗೊಳಿಸಿದ್ರೆ ಹಂತಕಿ ಗ್ರೀಷ್ಮಾಗೆ ಗಲ್ಲು ಶಿಕ್ಷೆಯನ್ನ ಖಾಯಂ ಮಾಡಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.